Hi friends, Yashu Gowda YouTube ಚಾನಲ್ಗೆ welcome. ಈ ವಿಡಿಯೋ ಮಾಡುವಾಗ ನಾನು ತುಂಬ ಎಕ್ಸೈಟಲ್ಲಿದ್ದೆ. ಈಗ ವಾಯ್ಸ್ ಓವರ್ ಕೊಡುವಾಗಲೂ ಅಷ್ಟೇ ಎಕ್ಸೈಟಿಂದನೇ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವುದೇ ಹಬ್ಬ ಇದ್ದರೂ ಹಿಂದಿನ ದಿನ ತುಂಬ ತಯಾರಿಗಳು ನಡೀತದೆ. ಸೊ ನಾಳೆ ಮಕರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತೇ ಎಲ್ಲ ರೆಡಿ ಮಾಡ್ಕೊಳ್ಳೋದೆಲ್ಲ ಸ್ಟಾರ್ಟ್ ಆಯಿತು. ನಮ್ಮ ಮಮ್ಮಿ ತೊಪ್ಪೆ ತಾರಿಸ್ಕೊಡ್ತು. ನಮ್ಮ ಮನೇಲಿ ಯಾವುದೇ ಹಬ್ಬ ಇದ್ದರೂ ನಾನೇ ರಂಗೋಲಿ ಬಿಡೋದ್ರಿಂದ ಮುಂಚಿತಾಗಲೇ ಎಲ್ಲ ಮಾಡ್ಕೊಡ್ತಾರೆ. ನಮ್ಮ ಕೊಟ್ಟಿಗೆಗೆ ಹೋಗಿ ಅಲ್ಲಿ ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಅಲ್ಲಿ ರಂಗೋಲಿ ಬಿಟ್ಬಿಟ್ಟು ಬಂದೆ. ಅಷ್ಟರಲ್ಲಿ ಒಂದು 6:45 ಆಗಿತ್ತು. ನಮ್ಮ ಮನೆಗೂ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟೆ ಹೊಸ್ಲುಗೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನೆಕ್ಸ್ಟು ಹೆಂಗಿದ್ರೂ ಸ್ವಲ್ಪ ಆರೈತಲ್ಲ, ಆರಿದ್ದಾಗಲೇ ಒಂದು ಸ್ವಲ್ಪ ಆರಿದ್ದಾಗಲೇ ಬಿಟ್ಟರೆ ರಂಗೋಲಿ ಅಂಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡ್ದೋ, ಸ್ಟಾರ್ಟ್ ಮಾಡ್ದೋ ರಂಗೋಲಿ. ಎಷ್ಟೇ ದಿನ ಬಿಟ್ಟಿದ್ರು, ಎಷ್ಟೇ ಇದು ಮಾಡಿದ್ರು, ಫಸ್ಟು ತೊಪ್ಪೆ ಮೇಲೆ ಬಿಡುವಾಗ ಒಂದು ಭಯ ಇದ್ದೇ ಇರುತ್ತೆ. ಸೊ ನಾನು ಕೈಯಲ್ಲಿ ಬಿಟ್ಕೊಂಡು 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 ಅದನ್ನು ರಂಗೋಲಿ ಬಿಡುವೆ. ತುಂಬ ಭಯ ಆಯ್ತಾಯಿತ್ತು. ಒಂದೊಂದು ಸತಿ ಅನ್ಸೇ ಬಿಡೋದು, ಇದು ಬೇಡವೇ ಬೇಡ, ಚೆನ್ನಾಗೇ ಇಲ್ಲ, ಅಳಿಸ್ಬಿಡೋಣ ಅಂತ. ನಮ್ಮ ಮಮ್ಮಿ ಇಲ್ಲ, ಅದು ಚೆನ್ನಾಗಿ ಬಂದರೂ ಬರದೇ ಇದ್ದರೂ ನೀನು ಅದನ್ನೇ ಬಿಡು ಅಂತ ಅಂದ್ಬಿಟ್ಟು ಬಿಡಿಸಿದ್ದು. ಆಯ್ತಾನೆ ಒಂಥರ ಇಷ್ಟನೇ ಆಗಲಿಲ್ಲ ನನಗೇನೆ. ಇದೊಂಥರ ಏ ಚೆನ್ನಾಗಿಲ್ಲ, ತೆಗ್ದಾಕ್ಬಿಡೋದ ಅನ್ನೋ ಫೀಲ್ ಬಂದ್ಬಿಟ್ಟಿತ್ತು. ಲಾಸ್ಟಲ್ಲಿ ಮಾತ್ರ ನನಗೆ ಅಯ್ಯೋ ಇಷ್ಟೊಂದು ಚೆನ್ನಾಗಿ ಬಿಟ್ನಾ ಇವತ್ತು, ಇಂಥ ಹಬ್ಬಕ್ಕೆ ಇಷ್ಟೊಂದು ಚೆನ್ನಾಗಿ ಬಿಟ್ನಾ ಅಂತ ಅನ್ನಿಸ್ಬಿಡ್ತು. ಎಲ್ಲರಿಗೂ ಒಂದು ಸತಿ ಹ್ಯಾಪಿ ಮಕರ ಸಂಕ್ರಾಂತಿ. ನಾನು ಚೆನ್ನಾಗಿ ಬಿಡ್ತೀನಿ ರಂಗೋಲಿನ, ಆದರೆ ಇವತ್ತು ಬಿಟ್ಟಿದ್ದು ಒಂಥರ ಎಷ್ಟು ಗಂಟೆ, 6:45ರಿಂದ ಇಲ್ಲಾಂದರೂ ಒಂದು 11 ಗಂಟೆ ಗಂಟ ನಾವು ಅದೇ ಮಾಡಿದ್ದೀವಿ. ಇದು ಬೆಳಗ್ಗೆ ವ್ಲಾಗು. ನಾನು ಬೆಳಗ್ಗೆ ಎದ್ದು ಬೇಗ ಬೇಗ ರೆಡಿ ಆಗಿ ದೇವ್ರ ಪೂಜೆ, ನಮ್ಮ ಹಬ್ಬದಲ್ಲೆಲ್ಲ ದೇವ್ರ ಪೂಜೆ ನಮ್ಮ ಮನೇಲೇ ಮಾಡಿಸೋದು. ಅದರಿಂದ ದೇವ್ರ ಪೂಜೆ ಮಾಡಿ ನಮ್ಮ ಗೌರಿಗೂ ಪೂಜೆ ಮಾಡ್ದೋ. ನಮ್ಮ ಗೌರಿಗೆ ಇವತ್ತು ಹಬ್ಬ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಹಸುಗಳ್ದೇ ಹಬ್ಬ ಅಂತ ಅಂದ್ಬಿಟ್ಟು ನಮ್ಮ ಗೌರಿಗೂ ಪೂಜೆ ಮಾಡಿಸ್ದೋ. ನಾನು ಕೊಟ್ಟಿದ್ದು ಪ್ರಸಾದನ ಒಂಚೂರು ಬಿಡದೆ ತಿನ್ಕೋತು. ನಾನು ಏನೇ ಮಾಡಿದ್ರು ಪಾಪ ಅದು ಕೈಯಲ್ಲಿ ತಿನ್ಸಿದ್ರು ತಿಂತಾಯಿತ್ತು. ಅದಕ್ಕೆಲ್ಲ ನಾನು ದೂರ ದೂರ ಆಗೋಯ್ತು ಅಂದ್ಬಿಟ್ಟು ಅದನ್ನೆಲ್ಲ ಎತ್ಕೊಡ್ತಾಯಿದ್ದೆ. ಏನೂ ಮಾಡ್ತಾಯಿರಲಿಲ್ಲ, ನೀಟಾಗಿ ತಿಂತಾಯಿತ್ತು. ಇವತ್ತೊಂಥರ ತುಂಬ ಚೆನ್ನಾಗಿತ್ತು. ಎಷ್ಟು ತುಂಬ ಚೆನ್ನಾಗಿತ್ತು, ನಾನು ಏನು ಹೇಳೋಕ್ಕೂ ಆಯ್ತಾಯಿಲ್ಲ ಇವತ್ತು ಹೆಂಗಿತ್ತು, ಇವತ್ತು ನಾನು ಎಷ್ಟು ಖುಷಿಯಿಂದ ಇದ್ದೆ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಅಲ್ಲಿಗೆ ಹೋಗೋದಾ ಇಲ್ಲಿಗೆ ಹೋಗೋದಾ ಅಂತೆಲ್ಲ ಕರೆದ್ರು ಕೂಡ ನಾನು ನಮ್ಮ ಮನೇಲೇ ಇದ್ದೆ. ಎಲ್ಲೂ ಹೋಗೋಕ್ಕೂ ಇಷ್ಟ ಆಗಲಿಲ್ಲ. ಇಷ್ಟು ಚೆನ್ನಾಗಿ ಹಬ್ಬ ಮಾಡಿಬಿಟ್ಟು ಎಲ್ಲರೂ ಹೊಂಟೋದ್ರೆ ಆ ಹಬ್ಬದ ಫೀಲೇ ಹೊಂಟೋಗುತ್ತೆ. ಸೊ ಅದಕ್ಕೆ ನಾನು ಎಲ್ಲೂ ಹೋಗಲಿಲ್ಲ. ಚೆನ್ನಾಗಿ ಆಟ ಆಡಿದೆ. ಆಮೇಲೆ ಸ್ವಲ್ಪ ಹೊತ್ತು ಗೌರಿ ಜೊತೆ ಆಟ ಆಡಿದೆ, ತುಂಬ ಖುಷಿ ಆಯಿತು. ನಾನು ಈ ಥರ ರೆಡಿ ಆಗಿದ್ದೆ. ಹೆಂಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿ. Thank you so much. ನನ್ನ ವೀಡಿಯೋನ ಹಿಂಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.